ಸಬ್ಸ್ಕ್ರೈಬ್ ಮಾಡಿ All in One Kannada channel. ಸರ್ಕಾರಿ ಸೇವೆಗಳ ವಿಡಿಯೋಗಳನ್ನು ಎಲ್ಲರಿಗಿಂತ ಮೊದಲು ನೋಡಲು ಬೆಲ್ ಐಕನ್ ಒತ್ತಿ ಇದರ ಒಂದು ನೋಟಿಫಿಕೇಶನ್ ಪಡೆಯಲು.
ನಮಸ್ಕಾರ ಸ್ನೇಹಿತರೆ, All in One Kannada ಚಾನಲ್ಗೆ ತಮಗೆ ಸ್ವಾಗತ. ನಾನು ನಿಮ್ಮ ರಾಜಾ ಸಾಬ್. ಸ್ನೇಹಿತರೆ, ನಾಡ ಕಚೇರಿ ವೆಬ್ಸೈಟಲ್ಲಿ ಹೊಸ ಒಂದು ಏನು ಫೈವ್ ಪಾಯಿಂಟ್ ಜೀರೋ ಬಂದಿದೆ, ಅದರಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಮಾಡಿದ್ದಾರೆ. ಇದೇ ರೀತಿಯಾಗಿ ನಮ್ಮ ಒಂದು vamsavruksha ಅಪ್ಲಿಕೇಶನ್ ಹಾಕೋದು ಸಹ ಸಾಕಷ್ಟು ಡಾಟಾ ಫೆಚ್ ಆಗೋ ರೀತಿ ಆಧಾರ್ ಆಧಾರ್ ಅಥೆಂಟಿಕೇಟನ್ನು ಇಲ್ಲಿ ಮ್ಯಾಂಡೇಟರಿ ಆಗಿ ಮಾಡಿದ್ದಾರೆ. ತುಂಬ ಚೇಂಜಸ್ಗಳನ್ನು ಈ ಒಂದು ಸೇವೆಯಲ್ಲಿ ಮಾಡಿದ್ದಾರೆ. ಬನ್ನಿ, ನಾವು ಇವತ್ತು ಆ ಒಂದು ಸೇವೆ ಬಗ್ಗೆ ನಿಮ್ಮೆಲ್ಲರೂ ಕೂಡ ಒಂದು ಮಾಹಿತಿಯನ್ನು ಕೊಡೋದಕ್ಕೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ, ಈಗ ವಿಡಿಯೋನ ಶುರು ಮಾಡೋಣ.
ನೋಡಿ ಸ್ನೇಹಿತರೆ, ಈಗ ನಾವು ನಾಡ ಕಚೇರಿ ವೆಬ್ಸೈಟನ್ನು ಓಪನ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಸರ್ವಿಸಸ್ನಲ್ಲಿ ಹೋದರೆ ನಿಮಗೆ ಸಾಮಾನ್ಯ ಸರ್ಟಿಫಿಕೇಟ್ನಲ್ಲಿ ಕುಟುಂಬ vamsavruksha ಅಂತ ಒಂದು ಆಪ್ಷನ್ ಬರುತ್ತೆ. ಆ ಆಪ್ಷನ್ನಲ್ಲಿ ನಿಮಗೆ ನೀವು ಇಲ್ಲಿ ಸೆಲೆಕ್ಟ್ ಮಾಡಿ ಫಸ್ಟ್ ಅಪ್ಲಿಕೆಂಟ್ ಅಪ್ಲಿಕೆಂಟ್ ಯಾರು ಇರ್ತಾರೆ, ಯಾರ ಹೆಸರಲ್ಲಿ ಬಾಂಡ್ ಇರುತ್ತೋ ಆ ಹೆಸರು, ಅವ್ರ ಹೆಸರಲ್ಲಿ ಅವ್ರ ಹೆಸರು ಪ್ಲಸ್ ಆಧಾರ್ ಕಾರ್ಡ್ ನಂಬರ್ ಹಾಕಿ ಅಥೆಂಟಿಕೇಟ್ ಮಾಡಿ. ಅವರ ಒಂದು ಜಿಲ್ಲೆ ಮತ್ತು ತಾಲೂಕು, ಒಂದು ನಿಮಿಷ, ಜಿಲ್ಲೆ ಮತ್ತು ತಾಲೂಕು ಮತ್ತು ಅವರ ಒಂದು ಹೋಬಳಿ, ಅದಾದಮೇಲೆ ಅವರ ಒಂದು ಊರ ಹೆಸರನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ತೀವಿ. ಅದಾದಮೇಲೆ ಅಪ್ಲಿಕೆಂಟ್ನ ನೇಮ್, ಅಪ್ಲಿಕೆಂಟ್ ನೇಮ್ ಆಲ್ರೆಡಿ ಬಂದಿರುತ್ತೆ. ಅದಾದಮೇಲೆ ಅವ್ರ ಗಂಡನ ಹೆಸರು ಅಥವಾ ತಂದೆ ಹೆಸರು ಏನಿರುತ್ತೋ ಅದನ್ನು ಹಾಕ್ತೀರಿ. ಅದನ್ನ ಹಾಕಿ ಆದಮೇಲೆ ಮತ್ತು ಅವ್ರ ತಂದೆ ತಾಯಿ ಎಲ್ಲ ಫಾರ್ಮನ್ನು ಫಿಲ್ ಮಾಡಿದ್ದೀನಿ. ಫಿಲ್ ಮಾಡಿ ಆದಮೇಲೆ ಒಂದು ಮೇಲ್ I D ಕೊಡಬೇಕು ಮತ್ತೊಂದು ಮೊಬೈಲ್ ನಂಬರ್ ಕೊಡಬೇಕು. ಯಾಕಂದರೆ ನಿಮಗೆ ಮೇಲ್ ಐ ಡಿಗೆ ಸಾಫ್ಟ್ ಕಾಪಿ ಬರುತ್ತೆ ಸರ್ಟಿಫಿಕೇಟು. ಆಮೇಲೆ ಮೊಬೈಲ್ ನಂಬರ್ಗೆ ಕೊಟ್ಟರೆ ನಿಮ್ಗೆ ಅಪ್ಡೇಟ್ಸ್ ಇರುತ್ತೆ. ಆ ಮೊಬೈಲ್ ನಂಬರ್ ಅಥೆಂಟಿಕೇಟ್ ಮಾಡಬೇಕಂದ್ರೆ ಒ ಟಿ ಪಿನ ಹಾಕಿ ಇದನ್ನ ವೆರಿಫೈ ಮಾಡಬೇಕು. ನೋಡಿ, ನಾವು ಒ ಟಿ ಪಿ ಹಾಕಿ ವೆರಿಫೈ ಮಾಡಿದ್ವಿ. ಯಾಕಂದರೆ ಈಗ ಫಾಸ್ಟಾಗಿ ವರ್ಕ್ ನಡೀತಾ ಇದೆ, ಟೈಮ್ ನಿಮಗೆ ವೇಸ್ಟ್ ಆಗಬಾರ್ದು ಅಂತ. ಇಲ್ಲಿ ಬಂದು ಮೇನ್ ಇಂಪಾರ್ಟೆಂಟ್, ಇಲ್ಲಿ ನೀವು ವಂಶ ಅವ್ರ ವೃಕ್ಷನ ಇಲ್ಲಿದ್ದ ನೀವು ಎಂಟ್ರಿ ಮಾಡ್ತಾ ಹೋಗ್ತೀರಿ. ಫಸ್ಟ್ ನೇಮ್ ಇರುತ್ತೆ, ಸೀರಿಯಲ್ ನಂಬರ್ ಒಂದು ಬಂದ್ಬಿಟ್ಟು ಅಪ್ಲಿಕೆಂಟ್ ಇರ್ತಾರೆ, ಅಪ್ಲಿಕೆಂಟ್ ನೇಮೇ ಹಾಕಬೇಕು. ಅದಾದಮೇಲೆ ಅಲ್ಲಿದ್ದ ಕೆಳಗಡೆ ಏನು ಅವ್ರ ಟ್ರೀ ಇರುತ್ತೋ ಅಲ್ಲಿದ್ದ ಸ್ಟಾರ್ಟ್ ಆಗುತ್ತೆ. ನಾವು ಫಸ್ಟ್ ಅಪ್ಲಿಕೆಂಟ್ ಹಾಕಿದ್ದೀವಿ, ಅವ್ರ ಹೆಸರು ಹಾಕಿದ್ದೀವಿ, ಅವರ ಒಂದು ಗಂಡ ಅಥವಾ ತಂದೆ ಹೆಸರು ಹಾಕಿದ್ದೀವಿ, ಅವರು ವಿವಾಹಿತನೋ ಇಲ್ಲ ಅನ್ನೋದನ್ನು ಹಾಕಿದ್ದೀವಿ. ಇದು ಆಧಾರ್ ಅಥೆಂಟಿಕೇಟ್ ಆಗುತ್ತೆ. ಮೊದಲೆಲ್ಲ ಡೈರೆಕ್ಟಾಗಿ ನಾವು ಟೈಪ್ ಮಾಡ್ಬೋದಿತ್ತು, ಬಟ್ ಈಗ ಆ ರೀತಿ ಎಲ್ಲ ಆಧಾರ್ ಅಥೆಂಟಿಕೇಟ್ ಆಗುತ್ತೆ. ಆಧಾರ್ ನೇಮ್ ಮತ್ತು ಅವರ ಒಂದು ಹೆಸರು, ಡೆಡ್ ಆಧಾರ್ ನಂಬರ್ ಹಾಕಿದರೆ ಅದು ಕರೆಕ್ಟ್ ಇದ್ದರೆ ಮಾತ್ರ ತಗೊಳುತ್ತೆ, ಇಲ್ಲಾಂದರೆ ತಗೊಳ್ಳಲ್ಲ. ಇದು ಫಸ್ಟ್ ಅಪ್ಲಿಕೆಂಟ್ ಇರ್ತಾರೆ. ಅದಾದಮೇಲೆ ಅವರ ತಂದೆ ತಾಯಿ ಯಾರು ಇರ್ತಾರೆ ಸ್ಟಾರ್ಟಿಂಗಲ್ಲಿ ಅವರ ಹೆಸರು ಬಾಂಡಲ್ಲಿ ಫಸ್ಟ್ ಯಾರು ಇರ್ತಾರೆ ಅದು ಹಾಕಬೇಕು. ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ ಇಲ್ಲಿ ಬರ್ತ್ ಡೆತ್ ಸರ್ಟಿಫಿಕೇಟ್ ಕಂಪಲ್ಸರಿ ಹಾಕಲೇಬೇಕು. ಡೆತ್ ಸರ್ಟಿಫಿಕೇಟನ್ನು ನಾವು ಅಪ್ಲೋಡ್ ಮಾಡಬೇಕು. ಆಮೇಲೆ ಡೆತ್ ಸರ್ಟಿಫಿಕೇಟು ಆನ್ಲೈನ್ ಇಲ್ಲ ಅಂತಂದರೆ ಆಫ್ಲೈನ್ ಕೂಡ ಇಲ್ಲಿ ಅಪ್ಲೋಡ್ ಮಾಡ್ಬೋದು. ಆನ್ಲೈನ್ ಇದ್ದರೆ ಅದು ಆಟೋಮೆಟಿಕ್ಲಿ ಎಲ್ಲ ಡಾಟಾ ಫೆಚ್ ಆಗುತ್ತೆ. ಆಫ್ಲೈನ್ ಆದರೆ ನೀವು ಡೆತ್ ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಅಂದರೆ ಹಳೆಯ ಡೆತ್ ಸರ್ಟಿಫಿಕೇಟ್ ಇರ್ತಾವೆ, ಅವೆಲ್ಲ ಆಫ್ಲೈನ್ ಇರುತ್ತೆ, ಅದನ್ನು ನಾವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ.
ಅದಾದಮೇಲೆ ಅದೇ ರೀತಿ ಅವರ ಒಂದು ಬಾಂಡಲ್ಲಿ ಯಾವ ರೀತಿ ಕೆಳಗಡೆ ಅವರ ಒಂದು family tree ಇರುತ್ತೆ, ಫ್ಯಾಮಿಲಿ ಮೆಂಬರ್ಸು ಸೀರಿಯಲ್ ಆಗಿ ಒನ್ ಬೈ ಒನ್ ಹಾಕ್ತಾ ಹೋಗ್ಬೇಕು. ನೀವು ಯಾವ ರೀತಿ ಸೀರಿಯಲ್ ಇಲ್ಲಿ ಹಾಕ್ತೀರೋ ಅದೇ ರೀತಿ ಸರ್ಟಿಫಿಕೇಟಲ್ಲೂ ಸಹ ಬರುತ್ತೆ. ಇದು ನೋಡಿ, ಅವರೆಲ್ಲ ಪೋತಿ ಅಂತಂದರೆ ತೀರ್ಕೊಂಡವ್ರು ಯಾರು ಇರ್ತಾರೋ ಅವರೆಲ್ಲರನ್ನೂ ಕೂಡ ಇಲ್ಲಿ ಅಪ್ಲಿಕೆಂಟ್ ಕೆಳಗಡೆ ಬರ್ತಾರೆ. ಅಂದರೆ ಟ್ರೀಯಲ್ಲಿ ಯಾವ ರೀತಿ ಇರುತ್ತೋ ಆ ರೀತಿ, ಮತ್ತು ಅಪ್ಲಿಕೆಂಟ್ ಕೆಳಗಡೆ ಅಂದರೆ ಆ ಥರ ಅಲ್ಲ. ಟ್ರೀಯಲ್ಲಿ ಫಸ್ಟ್ ಅವ್ರ ತಂದೆ ತಾಯಿ, ಆಮೇಲೆ ಅಣ್ಣ ತಮ್ಮ ತಂಗಿ ಏನಿರುತ್ತೋ ಅದು ಆ ರೀತಿ ಒಂದು ಟ್ರೀಯನ್ನು ನೀವು ಹಾಕ್ತಾ ಹೋಗ್ತೀರಿ. ಇದು ನೋಡಿ, ಅವ್ರು ನೆಕ್ಸ್ಟ್ ಅವ್ರ ಸಿಸ್ಟರ್ಸ್ನ ಹಾಕ್ತಾ ಇದ್ದೀವಿ. ಸಿಸ್ಟರ್ಸ್ ನೇಮ್ ಹಾಕಿದ ಮೇಲೆ ಅದು ಆಧಾರ್ ಅಥೆಂಟಿಕೇಟ್ ಆಗುತ್ತೆ. ಆಧಾರ್ ಅಥೆಂಟಿಕೇಟ್ ಆದರೆ ಮಾತ್ರ ಇಲ್ಲಿ ಅಪ್ಲಿಕೆಂಟ್ ಅನ್ನೋದು ಅಪ್ಲಿಕೇಶನ್ ಮುಂದಕ್ಕೆ ಹೋಗುತ್ತೆ. ನೋಡಿ, ಇದು ಆಧಾರ್ ಅಥೆಂಟಿಕೇಷನ್ಗೆ ಕರ್ಕೊಂಡು ಹೋಗುತ್ತೆ. ಈ ರೀತಿ ಎಲ್ಲರ ಒಂದು ಹೆಸರನ್ನು ಸಹ ಆಧಾರ್ ಕಾರ್ಡ್ ಇರ್ತಕ್ಕಂಥವರ ಹೆಸರನ್ನು ಆಧಾರ್ ಅಥೆಂಟಿಕೇಟ್ ಮಾಡಲೇಬೇಕು. ಮಾಡಿ ಆದಮೇಲೆ ನೋಡಿ, ಎಲ್ಲ ಕಂಪ್ಲೀಟ್ ಆಗಿದೆ. ಎಲ್ಲ ಹೆಸರುಗಳನ್ನು ನಾವು ಹಾಕಿದ್ದೀವಿ. ಇಲ್ಲಿನೂ ಸರಿ ನೀಟಾಗಿ ಚೆಕ್ ಮಾಡ್ಕೋಬೇಕು, ಎಷ್ಟು ಜನ ಜೀವಂತ ಇದ್ದಾರೆ, ಎಷ್ಟು ಜನ ಮರಣ ಹೊಂದಿದ್ದಾರೆ ಅನ್ನೋದನ್ನು. ಅದಾದಮೇಲೆ ನೀವು ಎಷ್ಟು ವರ್ಷದಿಂದ ಆ ಒಂದು ಅಡ್ರೆಸ್ನಲ್ಲಿ ವಾಸಿಸ್ತಾರೆ ಇದ್ದಾರೆ ಅಂತ ಅನ್ನೋದನ್ನು ಹಾಕಬೇಕು. ಅದಾದಮೇಲೆ ಅಫಿಡವಿಟ್ನ ಡೇಟನ್ನು ಹಾಕ್ತೀರಾ, ಯಾವ ಡೀಟೇಲ್ affidavit ತಗೊಂಡಿದ್ದೀನಿ ಮತ್ತು ಇದು ಯಾವುದಕ್ಕೆ ಉದ್ದೇಶಕ್ಕೆ ಬೇಕು ಅನ್ನೋದನ್ನು ಸಹ ಬರೆದು ಸ್ಟ್ಯಾಂಪ್ ನಂಬರ್ ಸಹ ಹಾಕ್ತೀರ. ಅದಾದಮೇಲೆ ಅಪ್ಲಿಕೆಂಟ್ನ ಒಂದು ಫೋಟೋ ಇಲ್ಲಿ ನಮಗೆ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದಾದಮೇಲೆ ಬಾಂಡ್ ಅಂದರೆ ನೀವೇನು ಬಾಂಡ್ ತಗೊಂಡಿರ್ತೀರ ಈ ಸ್ಟ್ಯಾಂಪ್, ಆ ಈ ಸ್ಟ್ಯಾಂಪ್ನು ಸಹ ಇಲ್ಲಿ ನೀವು ಅಪ್ಲೋಡ್ ಮಾಡ್ತೀರಾ ಅಫಿಡವಿಟ್ನ. ಅದಾದಮೇಲೆ ಗುರುತಿನ ಚೀಟಿ ಅಂದರೆ ಅವರ ಒಂದು ಆಧಾರ್ ಕಾರ್ಡನ್ನು ಹಾಕ್ತೀವಿ. ವಿಳಾಸದ ಪುರಾವೆ ಸಹ ಅದನ್ನೇ ಹಾಕಿ ನಾವೀಗ ಸಬ್ಮಿಟ್ ಅನ್ನೋದನ್ನು ಮಾಡ್ತೀವಿ. ಬೇರೆ ಡಾಕ್ಯುಮೆಂಟ್ಸ್ ಇದ್ದರೂ ಸಹ ನೀವು ಅದನ್ನು ಕೂಡ ಮಾಡ್ಬೋದು, ಬಟ್ ಇಲ್ಲಿ ಅವಶ್ಯಕತೆ ಇಲ್ಲ. ಇಲ್ಲಿ ಕೇವಲ ಆಧಾರ್ ಕಾರ್ಡ್ ಮಾತ್ರ ಸಾಕು. ಆಧಾರ್ ಕಾರ್ಡ್, ಅವರ ಒಂದು ಬಾಂಡ್ ಮತ್ತು ಅಪ್ಲಿಕೆಂಟ್ನ ಫೋಟೋ, ಡೆತ್ ಸರ್ಟಿಫಿಕೇಟ್ಗಳನ್ನು ಆಲ್ರೆಡಿ ನಾವೆಲ್ಲ ಅಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಇಲ್ಲೂ ಸಹ ಹಾಕ್ಬೋದು, ಆ ರೀತಿ ಏನು ಸಮಸ್ಯೆ ಇಲ್ಲ. ಈ ಸಲ್ಲಿಸಿದರೆ ನಮಗೆ ಒಂದು ಅರ್ಜಿಯನ್ನು ಸಬ್ಮಿಟ್ ಮಾಡಿದರೆ ಆರ್ ಡಿ ನಂಬರ್ ಬರುತ್ತೆ. ಇದನ್ನು ಇಂಪಾರ್ಟೆಂಟು ನೋಟ್ ಮಾಡಿಟ್ಕೊಳ್ಳಿ. ಇದು ನಮ್ಮ ಒಂದು ಅರ್ಜಿ ಆಗಿರುತ್ತೆ. ಇದನ್ನು ಒಂದ್ಸರಿ ಪ್ರಿವ್ಯೂ ನೋಡ್ಕೊಳ್ಳಿ, ಏನಾದರೂ ತಪ್ಪಿದೆಯಾ ಅಥವಾ ಏನಾದರೂ ಮಾಡ್ಬೇಕಂತೇಳಿ. ಏನಾದರೂ ತಪ್ಪಿದರೆ ನೀವು ಮತ್ತೊಂದು ಸರಿ ಫಸ್ಟಿಂದನೇ ಮಾಡಬೇಕು, ಏನು ಎಡಿಟ್ ಮಾಡೋಕ್ಕೆ ಅವಕಾಶ ಇರೋದಿಲ್ಲ. ಈಗ ನಾವು ಅಪ್ಲಿಕೆಂಟ್ನ ಆಧಾರ್ ನಂಬರ್ ಹಾಕಿ ಇ ಕೆ ವೈ ಸಿ ಅಂದರೆ ಇ ಸೈನ್ ಮಾಡ್ತೀವಿ. ಇ ಸೈನ್ ಮಾಡೋದ್ರಿಂದ ಇ ಸೈನ್ ತಗೊಂಡ್ರೆ ಮಾತ್ರ ನಿಮ್ಮ ಒಂದು ಅಪ್ಲಿಕೇಶನ್ ಪೇಮೆಂಟ್ ಸ್ಟೆಪ್ಗೆ ಹೋಗುತ್ತೆ, ಇಲ್ಲ ಅಂತಂದರೆ ಹೋಗಲ್ಲ. ನೋಡಿ, ನಾವು ಆಧಾರ್ ನಂಬರ್ ಹಾಕಿದ್ದೀವಿ, ಈಗ ಒ ಟಿ ಪಿ ಹಾಕಿದ್ದೀವಿ, ಇ ಸೈನ್ ಆಗಿದೆ. ಇ ಸೈನ್ ಆದಮೇಲೆ ಇಲ್ಲಿ ಹಣ ಪಾವತಿಗೆ ಹೋಗ್ತೀವಿ. ಈ ಹಣ ಪಾವತಿಯಲ್ಲಿ ನಿಮಗೆ ಎರಡು ಆಪ್ಷನ್ ಸಿಗುತ್ತೆ. ಒಂದು ಈ I wallet ಸಿಗುತ್ತೆ, ಒಂದು ಫೋನ್ಪೇ ಸಿಗುತ್ತೆ. ನಾನು ಸದ್ಯಕ್ಕೆ ಈಗ ಫೋನ್ಪೇನಲ್ಲೇ ಮಾಡಿ ತೋರಿಸ್ತೀನಿ, ಯಾಕಂದರೆ I wallet ಅಂದರೆ ಸಾಕಷ್ಟು ಜನರಿಗೆ ಗೊತ್ತಿರಲ್ಲ. ಈಗ ನೋಡಿ, ಫೋನ್ಪೇದು ಬಾರ್ಕೋಡ್ ಬಂತು. ಬಾರ್ಕೋಡ್ನ ಸ್ಕ್ಯಾನ್ ಮಾಡಿದರೆ ಅಪ್ಲಿಕೆಂಟ್ ಸಬ್ಮಿಟ್ ಆಗುತ್ತೆ. ನಾನು ಲಾಗೌಟ್ ಆಗಿತ್ತು, ಹಾಗೆ ಮತ್ತೆ ಲಾಗಿನ್ ಮಾಡಿ ನಿಮಗೆ ಈ ಒಂದು ಇ ಸೈನ್ ಪೇಜನ್ನು ತೋರಿಸೋದಕ್ಕೆ ಕರ್ಕೊಂಬಂದಿದ್ದೀನಿ. ಇದು ಇ ಸೈನ್ ಪೇಜು. ಇದನ್ನು ನೀವು ನಿಮ್ಮ ಅರ್ಜಿಯನ್ನು ಪೂರ್ಣಗೊಳಿಸಿ ಆದಮೇಲೆ ನೀವು ಇದನ್ನು ನಿಮ್ಮ ವಿಲೇಜ್ ಅಕೌಂಟೆಂಟ್ಗೆ ಸಬ್ಮಿಟ್ ಮಾಡಿದರೆ ಅವರು ಇದನ್ನು ಮುಂದಿನ ಒಂದು ವೆರಿಫಿಕೇಷನನ್ನು ಮಾಡಿ ಬದಲಾವಣೆ ಮಾಡಬೇಕು ಅಂತಂದರೆ ಇದು ತುಂಬ ಒಂದು ಮಹತ್ತರವಾದ ಪಾತ್ರವನ್ನು ನಿರ್ವಹಿಸುತ್ತೆ. ಹಾಗಾಗಿ ಇದು ಎಲ್ಲ ವೆರಿಫೈ ಆದಮೇಲೆ ಮಾತ್ರ ಇದನ್ನು ಅಪ್ಲೋಡ್ ಮಾಡ್ತಾರೆ, ಇಲ್ಲ ಅಂತಂದರೆ ತುಂಬ ಕಷ್ಟ. ಹಾಗಾಗಿ ಡಾಕ್ಯುಮೆಂಟ್ಗಳನ್ನು ಕರೆಕ್ಟಾಗಿ ಮತ್ತು ಹೆಸರುಗಳನ್ನು ಎಲ್ಲ ಚೆಕ್ ಮಾಡಿಬಿಟ್ಟು ಹಾಕಿ ಒಂದು ಅರ್ಜಿಯನ್ನು ಪೂರ್ಣಗೊಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೂ ಇದನ್ನು ಅವಶ್ಯಕತೆ ಇರೋರಿಗೆ ತಲುಪಿಸ್ತೀರಾ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.